ಅಸ್ಸಲಾಮ್ ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೇನೆ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಸೊ ನಾನು ಇವತ್ತು ಮಾಡ್ತಾ ಇದ್ದೇನೆ ಟೈಸನ್ ಕೋಳಿದ್ದು ಸುಕ್ಕ ಮಾಡ್ತಾ ಇದ್ದೇನೆ. ಮತ್ತು ಅದರ ಒಳಗಡೆ ಮೊಟ್ಟೆ ಇರುತ್ತೆ. ಸೊ ಅದೆಲ್ಲ ಒಟ್ಟು ಮಿಕ್ಸ್ ಮಾಡಿ ಒಂದು ಸುಕ್ಕ ಮಾಡ್ತಾ ಇದ್ದೇನೆ. ತುಂಬಾ ಟೇಸ್ಟಿ ಆಗುತ್ತೆ, ಒಂದು ಸತಿ ಟ್ರೈ ಮಾಡಿ. ಅದೆಲ್ಲ ವಾಶ್ ಮಾಡಿ ಇಟ್ಟಿದ್ದೇನೆ ನೋಡಿ. ಟೈಸನಿದ್ದು ಕೋಳಿದು ಫುಲ್ಲೆಲ್ಲ ವಾಶ್ ಮಾಡಿದ್ದೇನೆ. ನಾನು ಫಸ್ಟ್ ನಿಮಗೆ ತೋರಿಸಿದ್ದೇನೆ ಅದರದ್ದು ಸಿಪ್ಪೆಯನ್ನು. ಅದು ಕ್ಲೀನ್ ಇರುತ್ತೆ, ತೊಳೆದದ್ದೇ. ಸೊ ಅದು ಸ್ವಲ್ಪ ಅದು ಅವರು ಬೆಂಕಿಯಲ್ಲಿ ಸುಡ್ತಾರೆ, ಹಾಗಾಗಿ ಅದು ಸ್ವಲ್ಪ ಕಳೆ ಥರ ಇರುತ್ತೆ. ಸೊ ಹಾಗಾಗಿ ಅದಕ್ಕೆ ನಾನು ಹಾಕ್ತಾ ಇದ್ದೇನೆ ಒಂದು ಚಮಚದಷ್ಟು ಅರಸಿನ ಹುಡಿ. ಮತ್ತು ನಾನು ಹಾಕ್ತಾ ಇದ್ದೇನೆ ಒಂದು ತುಂಡು, ದೊಡ್ಡ ತುಂಡನ್ನು ಶುಂಠಿಯನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಪೇಸ್ಟ್ ಹಾಕ್ತಾ ಇಲ್ಲ, ಕಟ್ ಮಾಡಿ ಹಾಕ್ತಾ ಇದ್ದೇನೆ. ತುಂಬಾ ಟೇಸ್ಟಿ ಆಗುತ್ತೆ. ಈಗ ಇದನ್ನು ನಾನು ಉಪ್ಪು ಹಾಕಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ, ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಗ್ಯಾಸ್ ಮೇಲೆ ಬೇಯಿಸಲಿಕ್ಕೆ ಇಡ್ತಾ ಇದ್ದೇನೆ. ಅದು ಬೇಯ್ತಾ ಇರಲಿ. ಅಷ್ಟನಕ ನಾನು ಮಸಾಲೆ ರೆಡಿ ಮಾಡ್ತಾ ಇದ್ದೇನೆ. ಒಂದು ಎರಡು ಮುಷ್ಟಿದಷ್ಟು ಮೆಣಸು ತೆಗಿತಾ ಇದ್ದೇನೆ ನಾನು. ಇದು ಮೆಣಸು ಜಾಸ್ತಿ ಖಾರ ಇಲ್ಲ, ಮೀಡಿಯಮ್ ಖಾರ ಇದೆ. ಇದು ಸ್ವಲ್ಪ ಖಾರ ಖಾರಾಗಿ ಒಳ್ಳೆಯದಾಗುತ್ತೆ. ನಿಮಗೆ ತುಂಬ ಖಾರ ಬೇಕಾದರೆ ಬೇರೆ ಯೂಸ್ ಮಾಡ್ಬೋದು. ಇದು ಕರೆಕ್ಟ್ ಖಾರ ಇದೆ. ಇದು ಒಳ್ಳೆ ಫ್ರೈ ಆಗಬೇಕು. ತುಂಬ ಜನರಿಗೆ ಗೊತ್ತಿರಲ್ಲ ಟೈಸನ್ ಕೋಳಿ ಅಂದರೆ ಎಂತ ಅಂತ. ಸೇಮ್ ಊರಿದ್ದು ಕೋಳಿ ಇರುತ್ತದಲ್ಲ, ಅದೇ ಥರ ಗಟ್ಟಿಯಾಗಿ ಇರುತ್ತೆ. ಶಾಪಲ್ಲಿ ಹೋಗಿ ಕೇಳಿದರೆ ಕೊಡ್ತಾರೆ ಅವರು. ಅದು ತುಂಬ ಒಂದು 5-6 ಕೆಜಿ ಇರುತ್ತೆ ಒಂದು ಕೋಳಿ. ಅದು ನನ್ನ ಮಗ ತಗೊಂಡು ಬಂದಿದ್ದ 1 ಕೆಜಿಯಷ್ಟು ಕೋಳಿ. ನಾನೀಗ ರೆಸಿಪಿ ಮಾಡ್ತಾ ಇದ್ದೇನೆ. ಸೊ ಅದು ಫ್ರೈ ಆಯಿತು. ಅದ ನಂತರ ನಾನು ಹಾಕ್ತಾ ಇದ್ದೇನೆ 2 ಚಮಚದಷ್ಟು ಕೊತ್ತಂಬರಿ ಹಾಕ್ತಾ ಇದ್ದೇನೆ. ಕೊತ್ತಂಬರಿ ಖಾಲಿ ಆಯಿತು. <laughs> ಆಮೇಲೆ 1 ಚಮಚದಷ್ಟು ಜೀರಿಗೆ ಹಾಕ್ತಾ ಇದ್ದೇನೆ. ಕಾಲು ಚಮಚದಷ್ಟು ಮೆಂತೆ ಹಾಕ್ತಾ ಇದ್ದೇನೆ, ಜಾಸ್ತಿ ಅಲ್ಲ, ಒಂದು 4-5 ಅಷ್ಟೇ ಮೆಂತೆ. ಆಮೇಲೆ ನಾನು ಹಾಕ್ತಾ ಇದ್ದೇನೆ, ಇದು ಒಳ್ಳೆ ಫ್ರೈ ಆಗಲಿ, ಸ್ಮೆಲ್ ಬರ್ತಾ ಬರುವಾಗ ಅದಕ್ಕೆ ನಾನು ಹಾಕ್ತಾ ಇದ್ದೇನೆ ಪೆಪ್ಪರ್ ಹಾಕ್ತಾ ಇದ್ದೇನೆ. ಸೊ ಇದು ಒಳ್ಳೆಯಿಂದ ಫ್ರೈ ಆಗಬೇಕು. ಗ್ಯಾಸನ್ನು ಸ್ಲೋ ಇಟ್ಕೊಳ್ಳಿ, ಫಾಸ್ಟ್ ಇಟ್ಕೊಳ್ಬೇಡಿ. ಆ ಸೈಡಲ್ಲಿ ನಾನು ಚಿಕನ್ ಬೇಯ್ತಾ ಇದ್ದೆ, ಅದು ತುಂಬ ಗಟ್ಟಿ ಇರುತ್ತೆ, ತುಂಬ ಬೇಯಬೇಕು. ಆಮೇಲೆ ನಾನು ಅದು ತೆಗೆದ ಮೇಲೆ ನಂತರ ಪುನಃ 1 ಚಮಚದಷ್ಟು ಬಡೆಸೊಪ್ಪು, 1 ಚಮಚದಷ್ಟು ಕಸ್ಕಸ್, 2-3 ಲವಂಗ, 1 ಕೆತ್ತೆ, ಆಮೇಲೆ 1 ಏಲಕ್ಕಿ ಹಾಕಿ ಅದನ್ನು ಒಳ್ಳೆ ಫ್ರೈ ಮಾಡಿ ತೆಗಿತಾ ಇದ್ದೇನೆ.
ಒಳ್ಳೆ ಫ್ರೈ ಆಗಬೇಕು. ಗ್ಯಾಸನ್ನು ಸ್ಲೋ ಇಟ್ಕೊಳ್ಳಿ. ನೋಡಿ, ಈಗ ಮಸಾಲ ರೆಡಿ ಆಯಿತು ನನ್ನದು. ಇದಕ್ಕೆ ನಾನು ಈಗ ಹಾಕ್ತಾ ಇದ್ದೇನೆ. ನೋಡಿ, ಮಸಾಲೆ ರೆಡಿ ಆಯಿತು. ಒಂದು ತುಂಡು ಹುಳಿ ಹಾಕ್ತಾ ಇದ್ದೇನೆ ನಾನು. ನಾನು ನಿಮಗೆ ತೋರಿಸ್ತೇನೆ ಎಷ್ಟು ಹುಳಿ ಹಾಕ್ತಾ ಇದ್ದೇನೆ ಅಂತ ಹೇಳಿ. ನೋಡಿ, ಇಷ್ಟನ್ನು ಹುಳಿ ಹಾಕಿ ಮಿಕ್ಸರ್ ಜಾರಲ್ಲಿ ಗ್ರೈಂಡ್ ಮಾಡ್ತಾ ಇದ್ದೇನೆ. ನೀವು ಯಾವುದ್ರಲ್ಲಿ ಬೇಕಾದರೂ ಗ್ರೈಂಡರ್ ಮಾಡ್ಬೋದು. ಮತ್ತು ನಾನು ಅದೇ ಪಾತ್ರೆಗೆ ಒಂದು ತೆಂಗಿನಕಾಯಿ ತುರಿದು ಫ್ರೈ ಮಾಡ್ತಾ ಇದ್ದೇನೆ. ಗ್ಯಾಸನ್ನು ಸ್ಲೋ ಇಟ್ಟು ಅದು ಒಳ್ಳೆಯಿಂದ ಫ್ರೈ ಆಗಲಿ. ಅಷ್ಟನಕ ನಾನು ಮಸಾಲ ರುಬ್ಬಿಕೊಂಡು ಬರ್ತಾ ಇದ್ದೇನೆ. ನೋಡಿ, ಈ ಥರ ರುಬ್ಬಿಕೊಂಡಿದ್ದೇನೆ. ಇದನ್ನು ನಾನು ಎರಡು ಪಾರ್ಟ್ ಮಾಡ್ತಾಯಿದ್ದೇನೆ. ಸ್ವಲ್ಪ ಮಸಾಲನ್ನು ತೆಗಿತಾ ಇದ್ದೇನೆ ನಾನು. ಅರ್ಧ ಮಸಾಲವನ್ನು ತೆಗೆದು ಒಂದು ಪಾತ್ರೆಗೆ ಹಾಕ್ತಾ ಇದ್ದೇನೆ. ಅರ್ಧ ಮಸಾಲೆ ಮಿಕ್ಸರಲ್ಲಿ ಇಟ್ಟು ಬಿಡ್ತೇನೆ. ಅದು ಲಾಸ್ಟಿಗೆ ಹಾಕಲಿಕ್ಕೆ ನಾನು ನಿಮಗೆ ಹೇಳ್ತೇನೆ ಯಾವಾಗ ಹಾಕಬೇಕು ಅಂತ. ನೋಡಿ, ಅರ್ಧ ತೆಗಿದ್ದೇನೆ. ಮತ್ತು ನೋಡಿ, ಇದು ಚಿಕನ್ ಬೆಂದ ಬಂತು. ಅರ್ಧ ಬೆಂದಿದೆ ಚಿಕನ್, ಮುಕ್ಕಾಲು ಅಂಶ ಅಲ್ಲ, ಅರ್ಧ ಬೆಂದಿದೆ. ಆ ಟೈಮಲ್ಲಿ ನಾನು ಮಸಾಲವನ್ನು ತೆಗೆದೆ ನೋಡಿ, ಆ ಮಸಾಲವನ್ನು ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಯಾಕಂದರೆ ಚಿಕನ್ ಎಲ್ಲ ಎಳಿಬೇಕಲ್ವ, ಅದಕ್ಕೋಸ್ಕರ. ಅದು ಬೇಯ್ತಾ ಇರಲಿ. ಅದೇ ಮಿಕ್ಸರ್ ಜಾರಿಗೆ ನಾನೀಗ ತೆಂಗಿನಕಾಯಿ ಫ್ರೈ ಮಾಡಿದೆ ನೋಡಿ, ಅದಕ್ಕೆ ಹಾಕ್ತಿದ್ದೇನೆ. ಅರ್ಧ ಮಸಾಲ ಉಂಟು ಮಿಕ್ಸರಲ್ಲಿ, ಅದಕ್ಕೆ ನಾನು ಹಾಕ್ತಿದ್ದೇನೆ. ಇದು ಫಸ್ಟಿಗೆ ಮಸಾಲವನ್ನು ಸಣ್ಣಾಗಿ ರುಬ್ಬಿ ಆಮೇಲೆ ತೆಂಗಿನಕಾಯಿ ಹಾಕಿ ಅರ್ಧ ತೆಗೆದ ನಂತರ ಆಮೇಲೆ ನಾನು ಒಂದು ಮುಟ್ಟಿಯಷ್ಟು ಬೆಳ್ಳುಳ್ಳಿ ಹಾಕ್ತಾ ಇದ್ದೇನೆ. ಈಗ ಜಸ್ಟ್ ಗ್ರೈಂಡ್ ಮಾಡ್ತಾ ಇದ್ದೇನೆ. ಜಸ್ಟ್ ಒಂದೇ ಸತಿ ಗಿರ್ರ್ ಅಂತ ಹಾಕಿದರೆ ಸಾಕು. ನೋಡಿ, ಇಷ್ಟೇ, ಸಣ್ಣಾಗಿ ರುಬ್ಬಾರ್ದು. ಈಗ ಬೆಳ್ಳುಳ್ಳಿ ಕಟ್ಟಾಗಿದ್ರೆ ಸಾಕು, ಎರಡು ಕಟ್ ಆಡಿದರೆ ಸಾಕು. ತೆಂಗಿನಕಾಯಿ ಸಣ್ಣಾಗಬಾರ್ದು. ಇದು ಒಂದು ಸೈಡಲ್ಲಿ ಇಟ್ಕೊಳ್ಳಿ. ಈಗ ನಾನು ಅದೇ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಆಮೇಲೆ ತುಪ್ಪ ಹಾಕ್ತಿದ್ದೇನೆ. 2 ಚಮಚದಷ್ಟು ತುಪ್ಪ ಹಾಕ್ತಾ ಇದ್ದೇನೆ. ಖಾಲಿ ಎಣ್ಣೆಯಿಂದನೂ ಹಾಕ್ಬೋದು, ತುಪ್ಪ ಇದು ಸ್ವಲ್ಪ ಟೇಸ್ಟಿ ಆಗುತ್ತೆ. ಅದಕ್ಕೆ ನಾನು ತುಂಬಾ ಒಂದು ಕರಿಬೇವು ಸೊಪ್ಪು ಹಾಕ್ತಿದ್ದೇನೆ. ಸ್ವಲ್ಪ ಅಲ್ಲ, ನಮ್ಮ ಸುಕ್ಕಕ್ಕೆ ಕರಿಬೇವು ಸೊಪ್ಪು ಇದ್ರೇ ಮಾತ್ರ ಅದು ಸುಕ್ಕ ಅಂತ ಹೇಳ್ತಾರೆ. ಅದಕ್ಕೆ ಒಂದು ದೊಡ್ಡದಷ್ಟು ನೀರುಳ್ಳಿ ಹಾಕ್ತಿದ್ದೇನೆ. ಒಳ್ಳೆ ಫ್ರೈ ಆಗಲಿ, ಇದು ಕಲರ್ ಬರಲಿ, ಅಷ್ಟು ತನಕ ಫ್ರೈ ಮಾಡಿ. ಒಂದು ಸೈಡಲ್ಲಿ ಚಿಕನ್ ಬೇಯ್ತಾ ಇದೆ, ನೀವು ನೋಡ್ತಾ ಇದ್ದೀರ ನೋಡಿ, ಈ ಥರ ಫ್ರೈ ಆಗಿದೆ. ಈ ಟೈಮಲ್ಲಿ ನಾನು ನೋಡಿ ಕರೆಕ್ಟ್ ನೋಡಿ ಬೆಂದಿದೆ, ಈಗ ಮುಕ್ಕಾಲು ಅಂಶ ಬೆಂದಿದೆ. ಈ ಟೈಮಲ್ಲಿ ನಾನು ಹಾಕ್ತಾ ಇದ್ದೇನೆ ನೀರುಳ್ಳಿ ಫ್ರೈ ಮಾಡಿದ್ದು.
ನೋಡಿ, ಕರೆಕ್ಟಾಗಿ ಈಗ ಮುಕ್ಕಾಲು ಅಂಶ ಬೇಯುವಾಗ ನಾನು ಈಗ ನೀರುಳ್ಳಿ ಹಾಕಿದ ನಂತರ 5 ನಿಮಿಷ ಬಿಟ್ಟು ಪುನಃ ನಾನು ಮಿಕ್ಸರಿದ್ದು ಮಸಾಲ ಇತ್ತು ನೋಡಿ, ಅದು ಹಾಕ್ತಾ ಇದ್ದೇನೆ. ತೆಂಗಿನಕಾಯಿ, ಬೆಳ್ಳುಳ್ಳಿ ಎಲ್ಲ ಹಾಕಿದ್ದು ಮಸಾಲ. ಇದು ಒಳ್ಳೆಯಿಂದ ಮಿಕ್ಸ್ ಆಗಬೇಕು. ಸ್ವಲ್ಪ ನೀರು ಹಾಕಿ ಬೇಯಲಿ, ಒಳ್ಳೆಯಿಂದ ಕುದಿ ಬರಲಿ. ನಿಮಗೆ ಎಷ್ಟು ಮಸಾಲೆ ಥರ ಬೇಕು ಅಷ್ಟು ಮಸಾಲೆ ಇಟ್ಕೊಳ್ಳಿ. ಒಂದೆರಡು ಕುದಿ ಬರಲಿ. ನನಗೆ ಉಪ್ಪು ಕಡಿಮೆ ಆಯಿತು, ಸ್ವಲ್ಪ ನಾನು ಉಪ್ಪು ಹಾಕ್ತಾ ಇದ್ದೇನೆ. ಜಾಸ್ತಿ ನೀರು ಹಾಕಬೇಡಿ, ಸ್ವಲ್ಪ ನೀರು ಹಾಕಿ, ಯಾಕಂದರೆ ಚಿಕನ್ ಎಲ್ಲ ಫುಲ್ಲು ಪರ್ಫೆಕ್ಟಾಗಿ ಬೆಂದಿದೆ. ಈ ಟೈಮಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೇನೆ. ಒಂದು ಕುದಿ ಬರಲಿ. ಕುದಿ ಬರುವ ಟೈಮಲ್ಲಿ ಈಗ ನಾನು ಇದನ್ನು ಓಪನ್ ಮಾಡಿ ನೋಡಿ, ಅದು ಕೋಳಿದು ಮೊಟ್ಟೆ ಇತ್ತಲ್ವಾ, ಅದು ಟೈಸನ್ ಕೋಳಿದ ಮೊಟ್ಟೆ ಅದರ ಒಳಗಡೆ ಇರುತ್ತೆ. ಇದು ತುಂಬ ಒಳ್ಳೆ ಹೆಲ್ತಿಗೆ. ಆ ಮೊಟ್ಟೆಯನ್ನು ಅದರ ಒಳಗಡೆ ನಾನು ಹಾಕ್ತಿದ್ದೇನೆ, ಯಾಕಂದರೆ ಇದು ಒಡಿತದೆ. ನೀವು ಹಾಕಿದ ನಂತರ ಗ್ಯಾಸನ್ನು ಸ್ಲೋ ಇಟ್ಟು ಬಿಡಿ, ಇದು ಮಾಡಬೇಡಿ, ಮಿಕ್ಸ್ ಮಾಡಬೇಡಿ. ಈಗ ನೋಡಿ, ಈ ಥರ ಮಿಕ್ಸ್ ಮಾಡಿದರೆ ಆಯಿತು. ಆದ ನಂತರ ನಾನು ಒಂದು ಬಾಯ್ಲ್ ಆದ ನಂತರ ಆಫ್ ಮಾಡಿದ್ದೆ ಗ್ಯಾಸ್. ಆದ ನಂತರ ಅರ್ಧ ಗಂಟೆ ಬಿಟ್ಟು ನಾನು ಇದನ್ನು ಓಪನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ಮೊಟ್ಟೆ ಹಾಕಿದ ನಂತರ ಒಂದು ಬಾಯ್ಲ್ ಬಂದರೆ ಸಾಕು, ಮೊಟ್ಟೆ ಬೆಂದಿರುತ್ತೆ. ಆಮೇಲೆ ನಾನು ಗ್ಯಾಸನ್ನು ಆಫ್ ಮಾಡಿ ನಾನು ಇಷ್ಟೇ ಸುಕ್ಕ ಥರ ಇಟ್ಟಿದ್ದೇನೆ. ನಿಮ್ಗೆ ಇದು ಸ್ವಲ್ಪ ನೀರು ಬೇಕು ಅಥವಾ ಇನ್ನೂ ಸ್ವಲ್ಪ ಡ್ರೈ ಬೇಕಾದರೆ ಗ್ಯಾಸನ್ನು ಆನ್ ಇಟ್ಕೊಳ್ಳಿ. ಸುಕ್ಕ ಇದು ನೀರು ಥರ ಬೇಕಾದರೆ ಫಸ್ಟಿಗೆ ಸ್ವಲ್ಪ ಗ್ಯಾಸನ್ನು ಆಫ್ ಮಾಡಿ. ನೋಡಿ ಯಾವ ಥರ ಕಾಣ್ತಿದೆ, ತುಂಬಾ ಟೇಸ್ಟಿಯಾಗುತ್ತೆ. ಒಂದು ಸತಿ ಟ್ರೈ ಮಾಡಿ. ತುಂಬ ಸ್ವಲ್ಪ ಗಟ್ಟಿ ಇರುತ್ತೆ ಇದು ಚಿಕನ್, ಅದರೊಳಗಡೆ ಮೊಟ್ಟೆ ಇರುತ್ತೆ, ತುಂಬ ಟೇಸ್ಟಿಯಾಗುತ್ತೆ. ಈ ಮೊಟ್ಟೆ ಮಕ್ಕಳಿಗೆಲ್ಲ ತುಂಬ ಒಳ್ಳೆ ಹೆಲ್ತಿಗೆ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಿಮ್ಮ ಪ್ರೀತಿ ಸದಾ ನನ್ನೊಟ್ಟಿಗೆ ಯಾವಾಗಲೂ ಇರಲಿ.